ನಮಸ್ಕಾರ.
ಮಾಡಿದ್ದೀರಾ 58 ಫೋನ್ ಬರೀ ಹೇಳ್ತೀನಿ.
ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಕರ್ನಾಟಕದ ಮಣ್ಣಿನ ಮಗನೇ ಅಂತೇಳಿ ಕೆಂಪುಕೋಟೆಯಲ್ಲಿ ಧ್ವಜಾರೋಹಣ ಮಾಡಿರ್ದ ನಮ್ಮ ದೇವೇಗೌಡ ಅಪ್ಪಾಜಿಯವರ ಹುಟ್ಟುಹಬ್ಬದ ವಿಶೇಷವಾಗಿ ಏನು ಹಿಂದಿನ ವರ್ಷ ನನ್ನ ಹಲಸನ್ನ ತಗೊಬಂದು ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದೆ.
ಕೊಡು ಕೊಡಿ, ಹಾಕ್ತೀನಿ. ಕೊಡಿ.
ಹಾಗೆ ಇದೇ ಈ ವರ್ಷವೂ ಕೂಡ ಬಂದು ಅವರಿಗೆ ಏನು 8 ನಮಗೆ ತೂಬಗೆರೆ ಹೋಬಳಿಯ 8 ವಿಶೇಷವಾಗಿ ಹಲಸು ಹಣ್ಣು ಪೆಂಡೆಂಟು ನಮಗೆ ದೊರೆತಿದೆ. ಸೊ ಆ ಒಂದು 8ರಲ್ಲಿ ನಮ್ಮ ದೇವೇಗೌಡ ಅಪ್ಪಾಜಿ ಹೆಸರು ಒಂದಕ್ಕೆ ಇಡೋಣ ಅಂತೇಳಿ ನಾವು ಹಲಸು ಬೆಳೆಗಾರ ಸಂಘದ ವತಿಯಿಂದ ತೀರ್ಮಾನ ಮಾಡಿದ್ವಿ.
ಸರ್. ಇಲ್ಲ ಸರ್, ಆಫೀಸಿದೆ.
ಸೊ ಅದಕ್ಕೆ ಇವತ್ತು ನಾವು ಮೊನ್ನೆ ದೇವೇಗೌಡರ ನಿವಾಸಕ್ಕೆ ಬಂದು ಅವರ ಆಪ್ತ ರಕ್ಷಕರಾದ ಅವರಿಗೆ ಈ ಒಂದು ಹಣ್ಣನ್ನು ಕೊಟ್ಟು ಅವರಿಗೆ ಶುಭಾಶಯಗಳನ್ನ ಹಾರೈಸಕ್ಕೆ ಬಂದಿದ್ದೀನಿ.
ಹಾಂ ಸರ್. ಹಾಂ ಹಾಂ, ಅದು ಅದು ಬನ್ನಿ ಸರ್, ಬನ್ನಿ ಸರ್. ಹಾಂ ಸಾಹೇಬ್ರ, ಆಯಿತು.
ಏನು ಇವತ್ತು ಹುಟ್ಟುಹಬ್ಬದ ಅಂಗವಾಗಿ ಅವರ ಹೆಸರು ಹಲ್ಸುಗೆ ದೇವೇಗೌಡ ಹಲಸು ಅಂತೇಳಿ ಇವತ್ತು ನಾವು ಅದನ್ನು ನಾಮಕರಣ ಮಾಡ್ತಾ ಇದ್ದೀವಿ.
ಯಜಮಾನ್ರೆ, ಫೋನ್ ಅದೇ ಬಂತು ನೋಡಿ. ಪರ್ಸನಲ್ ಸೆಕ್ರೆಟರಿ ಫೋನ್ ಮಾಡಿದ್ದು. ಪರ್ಸನಲ್ ಸೆಕ್ರೆಟರಿ ಫೋನ್ ಮಾಡಿದ್ದು. ಏನು ಬಂತು ಸರ್, ಬರ್ತೀಯ ಬನ್ನಿ ಸರ್ ಅಂತ ಹೇಳಿದೆ. ಅದಕ್ಕೆ ಬನ್ನಿ ಸರ್ ಹೇಳಿದೆ, ಹೇಳ್ತೀನಿ, ಫೋನ್ ಮಾಡಿ.
ವಿಶೇಷವಾಗಿ ಅವರ ಹುಟ್ಟುಹಬ್ಬಕ್ಕೆ ಅಂತಲೇ ಹೇಳ್ಬೋದು. ನಮಸ್ಕಾರ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟ ಒಂದು ವೇದಿಕೆ ರೂಪಿಸಿ ಆ ಒಂದು ವೇದಿಕೆಯಲ್ಲಿ ನಾವು ಅವರ ಹೆಸರನ್ನು, ಹಲಸು ಹೆಸರನ್ನು ರಾಜ್ಯ ಮಟ್ಟ, ದೇಶ ಮಟ್ಟಕ್ಕೆ ಒಂದು ಒಳ್ಳೆ ವೇದಿಕೆ ಮಾಡಿ ಚಾಲನೆಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಅವರು ಅವರ ನಿವಾಸಕ್ಕೆ ಈ ಒಂದು ಹಣ್ಣು ಹೋಗ್ತಾ ಇದೆ. ನಮಸ್ಕಾರ. ನಿಮ್ಮ ಪ್ರೀತಿಯ ಹಳ್ಳಿ ರೈತ ಅಂಬರೀಶ್.